ಸರಿ, ಈಗ
ಹಿಡ್ಕೊಂಡು ಹೆಂಗ್ ಬೇಕಾದ್ರೆ
ಪರ್ಮಿಷನ್ ತಗೋಬೇಕು ಅದಕ್ಕೆಲ್ಲ.
ಇಡ್ರಿ ರಾಷ್ಟ್ರಧ್ವಜ, ಇದು ಬೇಡ, ಒಳ್ಳೇದಲ್ಲ ಅದು.
ಅಲ್ಲ, ಅದನ್ನ ಮುದುಡಿ ಮಾಡಿ ಇಡ್ತಾರೆ ನೋಡ್ರಿ, ರಾಷ್ಟ್ರಧ್ವಜ ಮುದುಡಿ ಮಾಡಿ ಇಡ್ತಾರೆ.
ಇಡಿ ಅದು, ಬಿಡಿ ಬಿಡಿ, ತೆಗೆದಿಡಿ ಇವರೇ, ತೆಗೆದಿಡಿ ತೆಗೆದಿಡಿ ತೆಗೆದಿಡಿ.
ದೇಶದ ಬಗ್ಗೆ ಎಷ್ಟು ಗೌರವ ಇದೆ ಅಂತ ಗೊತ್ತಾಯ್ತಲ್ಲ.
ಫೋಲ್ಡ್ ಮಾಡುದು ಒಂದು ಪದ್ಧತಿ ಇದೆ. ಪೇಪರ್ ಮಡಚ್ದಂಗ್ ಮಡಚಿಟ್ರು ಅವರು.
ಹ್ಮ್ ಹ್ಮ್ ಮಾಡ್ತಾರೆ ಮಾಡ್ತಾರೆ.
ಅಲ್ಲ, ಮುದುಡಿ ಮುದುಡಿ ಮಾಡಿದ್ರಲ್ಲಿ
ಈಗ ಸುಮ್ಮನೆ ಸದನ ವೇಸ್ಟ್ ಮಾಡಬೇಡಿ, ದಯವಿಟ್ಟು ಕೂತ್ಕೊಳ್ಳಿ. ಎಲ್ಲ ಸದನ ಪ್ರಾರಂಭ ಆಗಲಿ. ಈಗ ನೋಡಿ, ಒಂದ್ ಒಂದ್ ಸಾರಿ ಅದು ಈಗ ನಮ್ಮ ಅಧ್ಯಕ್ಷರು ಬರ್ತಾರೆ, ಬಂದ ಮೇಲೆ ಕೂತು ಚರ್ಚೆ ಮಾಡೋಣ.
ಒಂದೇ ನಿಮಿಷ ಮಾತಾ ಸನ್ಮಾ
ಈಗ ಸದನ ನಡೆಯಕ್ ಬಿಡಿ, ಚರ್ಚೆ ಮಾಡೋಣಂತೆ.
ನೋಡಿ,
ಅಧ್ಯಕ್ಷರು ಬರ್ಲಿ.
ಅದೇ
ಅದ್ ನಾವು ಅಧ್ಯಕ್ಷರಾದ್ರೂ ನಾವು ಈಗ ತಾತ್ಕಾಲಿಕವಾಗಿ ಕೂತಿರೋಂಥದ್ದು.
ಅದೇ
ದಯಮಾಡಿ ಅವಕಾಶ ಕೊಡಿ ಸದನ. ನೋಡ್ರಿ, ನಾನು ನಾನು
ಸನ್ಮಾನ್ಯ ಅಧ್ಯಕ್ಷರೇ ಅಧ್ಯಕ್ಷರೇ ನೋಡಿ ಇಲ್ಲಿ ಒಂದೇ ನಿಮಿಷ ಒಂದೇ ನಿಮಿಷ ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಒಂದೇ ನಿಮಿಷ ಒಂದೇ ಒಂದೇ ನಿಮಿಷ ನೋಡಿ, ಇಲ್ಲಿ ಆರ್ ಎಸ್ ಎಸ್ ನ ಸಂಸ್ಥೆ ಇಲ್ಲಿಲ್ಲ. ಮುಖ್ಯಮಂತ್ರಿಗಳು ಜವಾಬ್ದಾರಿ ಇರುವಂತ ಸ್ಥಾನದಲ್ಲಿ ಕೂತಿರೋರು. ಅವ್ರು ಯಾವ್ದಾದ್ರು ಕಾಮೆಂಟ್ ಮಾಡ್ಬೇಕಾದ್ರೆ ಇಲ್ಲಿ ಇಲ್ಲದೆ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಕಾಮೆಂಟ್ ಮಾಡಿದ್ರೆ ಅವ್ರು ಉತ್ತರ ಯಾರು ಹೇಳ್ತಾರೆ ಅದಕ್ಕೆ? ಉತ್ತರ ಯಾರು ಹೇಳ್ತಾರೆ ಅದಕ್ಕೆ?
ಈಗ
ಸಂಸ್ಥೆ ಅಲ್ಲ ಅದು.
ನೀನು ಆರ್ ಎಸ್ ಎಸ್ ಅಂತ ಹೇಳ್ತೀಯಲ್ಲಪ್ಪ.
ಅದನ್ನ ನಾವು ಅದನ್ನೇ ಹೇಳಿದ್ರಿ. ಈಗ ಅಲ್ಲೇ ನಾವು ಅವ್ರನ್ನ, ನಾನು ಅವಾಗ ಹೇಳಿದ್ನಲ್ಲ, ನಾವು ಪಾಕಿಸ್ತಾನ ಬಗ್ಗೆ ಮಾತಾಡಿದ್ರೆ ಅವ್ರು ಸುಮ್ಮನೆ ಇರ್ತಾರೆ ಅವರು ಅವರು ಅದಕ್ಕೆ ನೋಡಿ, ಇಲ್ಲಿ ಇಲ್ಲದೆ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಮಾತಾಡುವಂತ ಅಧಿಕಾರ ಯಾರು ಕೊಟ್ರು ಅವ್ರಿಗೆ?
ಅಧ್ಯಕ್ಷರೇ, ಪಾಕಿಸ್ತಾನ ಏಜೆಂಟ್ಗಳು ಅವರೇ ಒಪ್ಕೊಂಡಿದ್ದಾರೆ, ಮಾತಾಡ್ಲಿ ಬಿಡಿ, ಏನಾಗುತ್ತೆ?
ಈಗ
ಯಾರು ಕೊಟ್ರು ಅಧಿಕಾರನ? ಮಾತಾಡ್ಲಿ ಆಚೆ, ಆಚೆ ಮಾತಾಡ್ಲಿ, ಹೋಗ ಆಚೆ, ಎಷ್ಟ್ ಬೇಕಾದ್ರೂ ಮಾತಾಡ್ಲಿ ಆಚೆ ಕಡೆ
ಯಾವ ನಿಯಮ ಉಲ್ಲಂಘನೆ ಆಗಿದೆ ಅಲ್ಲಿ?
ಆಚೆ.
ಈಗ
ಅದಕ್ಕೆ ನೋಡಿ, ಇದು
ಇದೆಲ್ಲ ಹೇಳ್ಬಿಡಿ.
ಈ ಸದನನ ಹಾಳು ಮಾಡ್ಬೇಕು ಅಂತಾನೆ ತೀರ್ಮಾನ ಮಾಡ್ಕೊಂಡ್ ಬಂದವ್ರೆ.
ಏನ್ R S S is above constitution? R S S ಸಂವಿಧಾನಕ್ಕಿಂತ ದೊಡ್ಡ ಇನ್ಸ್ಟಿಟ್ಯೂಷನ್
ಅಲ್ಲ, ಈಗ
ಹೌದು
ಸರ್? ಯಾ ಸಂವಿಧಾನದಲ್ಲಿ ನಮ್ಗೆ ಅವಕಾಶ ಇದೆ ಮಾತಾಡಕ್ಕೆ, ಮಾತಾಡ್ತೀವಿ. ನಿಮ್ಗೆ ಅದಕ್ಕೆ ಯಾವ ನಿಯಮ ಉಲ್ಲಂಘನೆ ಆಗಿದೆ ಅದೇ ಹೇಳಿ ಮೊದಲು. ಏನ್ ಆರ್ ಎಸ್ ಎಸ್ ಸಂವಿಧಾನಕ್ಕಿಂತ ಬಹಳ ದೊಡ್ಡ ಸಂಸ್ಥೆನಾ ಇದು?
ಆರ್ ಎಸ್ ಎಸ್ ಜಿಂದಾಬಾದ್,
ಏನ್ ಅವರಿಗೆ ಕಾನೂನು ಏನಿಲ್ವಾ?
ಆರ್ ಎಸ್ ಎಸ್ ಜಿಂದಾಬಾದ್.
ಅವ್ರ ಬಗ್ಗೆ ಈ ಸದನಕ್ಕೆ ಚರ್ಚೆ ಮಾಡೋ ಅಧಿಕಾರ ಇಲ್ವಾ? ಏನಿದು
ಆರ್ ಎಸ್ ಎಸ್ ಅಂದ್ರೆ ತಪ್ಪೇನಾಗ್ತದೆ ಸರ್?
ಅಲ್ಲ, ಅವರು ನೋಡಿ, ಈ ದೇಶದ ಪ್ರಧಾನಿನೇ ಆರ್ ಎಸ್ ಎಸ್ ಅಲ್ಲಲ್ಲ, ದೇಶದ ಗೃಹ ಮಸ್ ಗೃಹ ಸಚಿವರೇ R S S.
ಅಲ್ಲ, ಆರ್ ಎಸ್ ಎಸ್ ಅಂದ್ರೆ ಅದೇನ್ R S S ಹಂಗಂದ್ರೆ
ಇವ್ರಿಗೆ ಆಚೆ ಹೋಗಿ ಮಾತಾಡಿ, ದಮ್ಮಿದ್ರೆ ಇವ್ರು ದಮ್ಮಿದ್ರೆ ಆಚೆ ಕಡೆ ಹೋಗಿ ಮಾತಾಡ್ಲಿ.
ಏ ಈಗ
ಈ ಸದನದ ಶೆಲ್ಟರ್ ಯಾಕೆ ತಗೊಂತಾರೆ?
ಅಧ್ಯಕ್ಷರೇ?
ಈ ಸದನದ ಶೆಲ್ಟರ್ ಯಾಕೆ ತಗೊಂತಾರೆ?
ಏನಿದು ದಮ್ಮು ತಾಕತ್ತು ಅನ್ಕೊಂಡೆ ನೀವು ಅಲ್ಲಿ ಹೋಗಿರೋದು.
ರೇ ಈಗ
ಶೆಲ್ಟರ್ ಯಾಕೆ ತಗೊಂತಾರೆ? ಆಚೆ ಮಾತಾಡ್ಲಿ, ಆಚೆ ಉತ್ತರ ಕೊಡ್ತಾರೆ ಆರ್ ಎಸ್ ಎಸ್ ಅವ್ರು
ಹಿಂಗೆ ದಮ್ಮು ತಾಕತ್ತು ಅನ್ಕೊಂಡೆ
ಆರ್ ಆರ್ ಎಸ್
ಇವ್ರಿಗೆಲ್ಲ.
ಹೋಗಿರೋದು.
ಎಸ್
ಏನ್ ಉತ್ತರ ಕೊಡ್ಬೇಕೋ ಉತ್ತರ ಕೊಡ್ತಾರೆ ಇವ್ರಿಗೆ.
ಅಲ್ಲೂ ಮಾತಾಡಿದೀವಿ, ಇಲ್ಲೂ ಮಾತಾಡ್ತೀವಿ.
ನಾನ್
ಇಲ್ಲೇ ಯಾಕೆ
ಏನಿದೆ?
ಅದು
ಮಾತಾಡ್ತಾರೆ ಅವ್ರಿಗೆ? ಈ ಶೆಲ್ಟರ್ನ ಯಾಕೆ ತಗೊಂತಾ ಇದಾರೆ ಇಲ್ಲಿ?
ಏ there is no shelter.
ಸದನದ ಶೆಲ್ಟರ್ ತಗೊಂತಾ ಇದಾರೆ ಇವ್ರು ಅಷ್ಟೇ.
ಏನ್
ಏನ್ ಶೆಲ್ಟರ್ ಇದೆ?
ಆ ದಮ್ಮಿದ್ರೆ ಮಾತಾಡ್ಲಿ
ಶೆಲ್ಟರ್, ಅದರಿಂದ ಏನ್ ಶೆಲ್ಟರ್ ಆಗುತ್ತೆ?
ಏನ್ ಶೆಲ್ಟರ್ ಇದೆ ಅಧ್ಯಕ್ಷರೇ?
ಆಚೆ ಹೋಗಿ, ದಮ್ಮಿದ್ರೆ ಮಾತಾಡ್ಲಿ ಅವ್ರಿಗೆ ಆಚೆ ಹೋಗಿ.
ಏನ್ ಏನಿದೆ ಆರ್ ಎಸ್ ಎಸ್ ಸಂಸ್ಥೆನ ಈ ಸದನ?
ಏನು ಏನು ನನಗೆ ಕಂಡಂಗೆ ಈ ಏ ತಡೀರಪ್ಪ ಸ್ವಲ್ಪ.
ಸದನ ಜನರಿಂದ ಆಯ್ಕೆ ಆಗಿ ಬಂದಿರೋದು. ಈಗ ಸಮರ್ಥನೆ ಮಾಡ್ಕೋತಾ ಇದಾರಲ್ಲ, ಮಾಡ್ಕೊಳ್ರಿ.
ನಾವು ಇಲ್ಲಿ ಕೂತು ಈ ಈ ಸಾರಿ ಅದು ಯಾವ ಗಳಿಗೆಯಲ್ಲಿ ಸದನ ಪ್ರಾರಂಭ ಆಯ್ತೋ ಗೊತ್ತಿಲ್ಲ, ಬರೀ ಇದೇ ರೀತಿ ಕೂಗಾಟ.
ಆರ್ ಎಸ್ ಇಲ್ಲ, ರೇವಣ್ಣ ಇಲ್ಲಲ್ಲ, ರೇವಣ್ಣ ನಿಂಬೆಕಾಯಿ ತರ್ತಾ ಇದ್ದ, ಈಗ ತರ್ತಾ ಇಲ್ಲಲ್ಲ, ಅದಕ್ಕೆ ನೀವು ಬೇರೆ ಆ ಪಾರ್ಟಿ ಬಿಟ್ಬಿಟ್ಟಿದ್ದೀರಾ, ನೀವು ಬೇರೆ ಆ ಪಾರ್ಟಿ ಬಿಟ್ಬಿಟ್ಟಿದ್ದೀರಾ, ಅದಕ್ಕೆ ಯಾರು ಇಲ್ಲ ಈಗ ಶಾಸ್ತ್ರ ಗೀಸ್ತ್ರ ಎಲ್ಲ.
ಅದೇನ ನೀವು ಅವ್ರು ಇಲ್ಲ, ನೀವು ಅಲ್ಲ ಅಲ್ಲ ಅಲ್ಲಲ್ಲ ಈಗ ನಾನು ಹೇಳೋದು ಇದೇ ತರ ಮಾಡ್ಕೊಂಡೋದ್ರೆ ಈ ರಾಜ್ಯದ ಜನಕ್ಕೆ ಏನು ನಾವು ದೊರಕಿಸ್ಕೊಟ್ಟಂಗಾಗುತ್ತೆ?
ಏನ್ ಕೊಡ್ತಾರೆ ಇವರು? ಅದ್ರ ಅವಶ್ಯಕತೆ ಐತಾ? ಹೇಳೋ ಅವಶ್ಯಕತೆ ಐತಾ?
ನೀವು ನೀವು ಅಲ್ಲ ರೀ, ಯಾರಾದ್ರೂ ಸರಿ,
ಮುಖ್ಯಮಂತ್ರಿಗಳಿಗೆ ಹೇಳೋ ಅವಶ್ಯಕತೆ ಐತಾ? ಏನ್ ಕಿತ್ತು ಅವ್ರು ಚರ್ಚೆ ಮಾಡ್ತಾ ಇರೋದು ಗವರ್ನರ್ ಸ್ಪೀಚ್ ಮೇಲೆ, ಅದಕ್ಕೂ ಆರ್ ಎಸ್ ಎಸ್ ಏನ್ ಸಂಬಂಧ ಐತೆ?
ನೀವು ಯಾರಾದ್ರೂ ಸರಿ ಈ ರೀತಿ ಸದನನ ಈ ರೀತಿ ಸದನನ ನಿಜವಾಗ್ಲೂ ಎಲ್ಲೋ ಒಂದ್ ಕಡೆ ಏನು ಇಲ್ಲ, ಇದು ಇದು ಪ್ರ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಳ್ಳೇದಲ್ಲ.
ಗವರ್ನರ್ ಸ್ಪೀಚ್ ಅಲ್ಲಿ ಆರ್ ಎಸ್ ಎಸ್ ಬರೋ ಸಂಬಂಧ ಏನೈತೆ? ನಾವೇನ ಪ್ರಸ್ತಾವ ಮಾಡಿದ್ರ ಆರ್ ಎಸ್ ಎಸ್ ವಿಚಾರನ? ನಾವೇನಾರು ಮಾಡಿದ್ರ? ನಾವೇನ್ ಮಾಡಿಲ್ಲಲ್ಲ.
ಇದು ಇದು ಧಕ್ಕೆ ಬರ್ತಕ್ಕಂಥ ವ್ಯವಸ್ಥೆ.
ಅದನ್ನ ಮುಖ್ಯಮಂತ್ರಿಗಳಿಗೆ ಹೇಳ್ಬೇಕು,
ದಯಮಾಡಿ ಯಾರುವೇ ಇದ್ ಮಾಡಿ ನಮ್ಮ ನೋಡಿ
ಅದನ್ನ ಮುಖ್ಯಮಂತ್ರಿಗಳಿಗೆ ಹೇಳ್ಬೇಕು, ನಮಗೆ ಹೇಳೋದಲ್ಲ, ಮುಖ್ಯಮಂತ್ರಿಗಳಿಗೆ ಹೇಳ್ರಿ.
ರೀ, ಮುಖ್ಯಮಂತ್ರಿ ಮುಖ್ಯ ನೋಡ್ರಿ ಸ್ವಾಮಿ, ಮುಖ್ಯಮಂತ್ರಿಗಳು ಹೇಳಿದ್ರು ಹೇಳ್ತೀವಿ.
ನಾವೀಗ ಕಾಂಗ್ರೆಸ್ ಪಾಕಿಸ್ತಾನ ಏಜೆಂಟ್ ಅಂತ ಹೇಳಿದ್ರೆ
ಮುಖ್ಯಮಂತ್ರಿಗಳು ಉಪಯೋಗಿಸಿರೋ ಪದ
ಮುನಿ, ನೀನು ನೀನು ಇದೆ ನಿನ್ನ ವಿಚಾರ ನಾವ್ ಯಾರು ಹೇಳಲ್ಲ.
ಅನ್ಪಾರ್ಲಿಮೆಂಟ್ರಿ ಆಗಿದ್ರೆ ಹೇಳ್ಬೋದಾಗಿತ್ತು, ಅದು ಅನ್ಪಾರ್ಲಿಮೆಂಟ್ರಿ ಅಲ್ಲ.
ಇವತ್ತು ಕಾಂಗ್ರೆಸ್ ಪಾಕಿಸ್ತಾನ ಏಜೆಂಟಾ?
ಎದ್ದೋಳಪ್ಪ ಗಲಾಟೆ.
ಆರ್ ಎಸ್ ಎಸ್ ಅನ್ನತಕ್ಕಂಥ ಪದ ಅನ್ಪಾರ್ಲಿಮೆಂಟ್ರಿ ಅಲ್ಲ.
ಕಾಂಗ್ರೆಸ್ ಪಾಕಿಸ್ತಾನ ಏಜೆಂಟಾ? ರಾಹುಲ್ ಗಾಂಧಿ ಪಾಕಿಸ್ತಾನ ಏಜೆಂಟಾ?
ಅದರಿಂದ ಅದನ್ನ ನಿಮ್ಮನ್ನ ಟೀಕೆ ಮಾಡಿದಂಗಲ್ಲ ಅದು.
ರಾಹುಲ್ ಗಾಂಧಿ ಚೈನಾ ಏಜೆಂಟಾ?
ಅದ್ಯಾಕೆ ಈಗ ಇದೇ ತರ ಇದೇ ತರ ಹೋದ್ರೆ ಈ ರಾಜ್ಯದ ಜನ ಏನಂತಾರೆ?
ಅದು ಅವ್ರಿಗೆ ಅವ್ರಿಗೆ ಅವ್ರು ಮುಗಿತಾನೆ.
ಅಲ್ಲ, ನೀವು ಬರೀ ಸದನ ಹಾಳು ಮಾಡ್ಕೊಂಡ್ ಕೂತ್ಕೊಂಡ್ರೆ ಏನ್ ಅವ್ರ ಅವ್ರಂತ ನೋಡ್ರಿ, ಇದು ಏನಂತ ಆಪಾದನೆ ಮಾಡಿದ್ರು?
ಆಡಳಿತ ಪಕ್ಷ, ಆಡಳಿತ ಹಾ.
ಏನು ಮಾಡ್ಲಿಲ್ಲ. ಅವ್ರು ಏನ್ ಹೇಳಿದ್ದು? ಆರ್ ಎಸ್ ಎಸ್ ಅಂತ ಹೇಳಿದ್ರು. ಆರ್ ಎಸ್ ಎಸ್ ನರು ಅಂದ್ರು. ನೀವು ಆರ್ ಎಸ್ ಎಸ್ ನರಲ್ವಾ? ಅದ ಅವ್ರು ಅದಾದ ಹೇಳಿದ್ರು ಅವ್ರು.